Friends, ಎಲ್ಲರಿಗೂ likitha ಟಿವಿಗೆ ಸ್ವಾಗತ ಸುಸ್ವಾಗತ. I changed my YouTube channel. It is an you Samskruti Sampradaya and cooking channel. ನಾವು ಇವತ್ತೇನು ಮಾಡ್ತಾ ಇದ್ದೀವಿ ಗೊತ್ತಾ? ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್.
ಮುಚ್ಚು.
ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದೀವಿ. ಅದು ಹೇಗೆ ನಾನು ಆಲ್ರೆಡಿ ಮಾಡಿಬಿಟ್ಟಿದ್ದೀನಿ ಅರ್ಧ. ನಾನು ಬೇಕಿದ್ರೆ ಅದು ಹೇಗೆ ಮಾಡೋದು ಅಂತ ಡಿಸ್ಕ್ರಿಪ್ಷನ್ಸಲ್ಲಿ ಹಾಕಿರ್ತೀನಿ ಅರ್ಧ. ನೋಡಿ ಇಲ್ಲಿ
ಈರುಳ್ಳಿ, ಮೆಣಸಿನ್ಕಾಯಿ, ಸೊಪ್ಪು, ಕಾಳು.
ಈರುಳ್ಳಿ, ಮೆಣಸಿನ್ಕಾಯಿ, ಸೊಪ್ಪು, ಕಾಳು ಮತ್ತು ಜೀರಿಗೆ ಇವೆಲ್ಲ ನಾನು ಕಳಿಸಿರ್ತೀನಿ ಫ್ರೆಂಡ್ಸ್, ನೀವು ನೋಡ್ಕೊಳ್ಳಿ.
ಸೊಪ್ಪು.
ನಾನು ಆಲ್ರೆಡಿ ನಂಗೆ ಟೈಮ್ ಸಿಗಲಿಲ್ಲ ವೀಡಿಯೋ ಮಾಡೋಕ್ಕೆ, ಇಲ್ಲ ನಾನು ಮಾಡ್ತಾಯಿದ್ದೆ ಫ್ರೆಂಡ್ಸ್, ಕ್ಷಮಿಸ್ಬಿಡಿ. ನೆಕ್ಸ್ಟು ನನಗೆ ಆನ್ ಟೈಮು ಸಬ್ಸ್ಕ್ರೈಬರ್ಸ್ ಇನ್ನೂ ಬಂದಿಲ್ಲ ನನಗೆ ಯಾವುದು, ಅದಕ್ಕೋಸ್ಕರ ನೀವು ನನಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನಾವು ಮಾಡ್ತೀವಿ.
ಕರಿಬೇವಿನ ತುರಿ.
ಇವಾಗ ಕಾಯಿ ತುರಿ ಹಾಕ್ತಾಯಿದ್ದೀವಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಸಾಕು ಫ್ರೆಂಡ್ಸ್. ಇದು ಸಾಂಬಾರು ಕೂಡ ನಾವು ಮಾಡಿದ್ದೀವಿ, ಅದರದ್ದು ಕೂಡ ನಾನು ಒಂದ್ಸತಿ ಕಳಿಸ್ತೀನಿ, ಅದು ಕೂಡ ಡಿಸ್ಕ್ರಿಪ್ಷನ್ಸಲ್ಲಿ ಹಾಕಿರ್ತೀನಿ. ನಾನು ಬರೀ ಈಗ ವೀಡಿಯೋಗೆ ಮಾತ್ರ ನಾನು ಇದ್ಯಾವುದಿದು ಇದು ತೋರಿಸ್ತಾ ಇರೋದು. ನಾನೀಗ ಪಲ್ಯನ ಮುಗಿಸಿದ್ದೀನಿ, ಪಲ್ಯನ ಮುಗ್ದಿದೆ. ಇವಾಗ ನಾನು ಸ್ಟೌವಿಂದ ಕೆಳಗೆ ತಗೊಬಂದಿದ್ದೀನಿ ನೋಡಿ, ಹೀಗೆ ಬಂದಿದೆ. ನೀವು ಸಾಂಬಾರು ಬೇಕು ಅಂತ ಇದ್ದೀರಾ, ತೋರಿಸ್ತೀನಿ ಫ್ರೆಂಡ್ಸ್. ಸೊಪ್ಪಿನ ಪಲ್ಯಕ್ಕೆ ಮಾಡಿರೋ ಒಗ್ಗರಣೆನ ಸಾಂಬಾರಿಗೂ ಸ್ವಲ್ಪ ಹಾಕಿ ನಾವು ಮಾಡಿರೋದು ನೋಡಿ ಫ್ರೆಂಡ್ಸ್. ಈ ಸಾಂಬಾರು ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಇದು ನೀವು ಒಂದ್ಸತಿ ಟ್ರೈ ಮಾಡಲೇಬೇಕು. ಇದು ನಾನು ಕಳಿಸಿರ್ತೀನಿ ಡಿಸ್ಕ್ರಿಪ್ಷನ್ಸಲ್ಲೆಲ್ಲ. ನೋಡ್ತಾ ಇದ್ದೀರಲ್ಲ, ವಾವ್, ನೋಡಿ ಯಾವ ಥರ ಬಂದಿದೆ. ನೀವು ಇದೇ ಥರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬು, ಕಮೆಂಟು ಈ ಥರ ವ್ಯೂಸ್ ಮಾಡ್ತಾಯಿದ್ರೆ ನಾನು ಇನ್ನೂ ಚೆನ್ನಾಗಿರೋ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ನಾನು ಆಲ್ರೆಡಿ ಒಂದು ಮೈಕ್ನ ಬುಕ್ ಮಾಡಿದ್ದೀನಿ. ನನ್ನ ಧ್ವನಿ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಿರ್ಲಿಲ್ಲ, ಕೇಳಿಸ್ತಾ ಇರಲಿಲ್ಲ ಅಂದರೆ ಆದರೆ ನಾನು ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ, ವಾವ್, ಸೂಪರ್. ಇಲ್ಲಿ ನೀವು ನೋಡೋದೇನು ಅಂದರೆ ಒಂದು ಸೊಪ್ಪು ಅಂತೀವಲ್ಲ ನಾವು ನಮ್ಮ ಕನ್ನಡದಲ್ಲಿ, ಅದಿದೆ ಇಲ್ಲಿ. ಇದು ಹೆಂಗೆ ಮಾಡಿದ್ರು ಅಂದರೆ, ಈ ಕಾಲಲ್ಲಿ ಬರೋ ಬಸ್ತಿರೋ ನೀರಿರುತ್ತಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಜಾಸ್ತಿ ಇರುತ್ತೆ. ಇದನ್ನೇ ನಾವು ಸೊಪ್ಪು ನೀರು ಅನ್ನೋದು. ಸಪ್ಪೆ ಇದ್ದರೆ ಸೊಪ್ಪು ನೀರು.
ಸಾಂಬಾರು ಮುಚ್ಚಿ. ಅಯ್ಯೋ, ಪ್ಲೇಟ್ ಇಳಿಸ್ಬಿಡ್ಲು ಕೆಳಗೆ.
ನೋಡಿ ಫ್ರೆಂಡ್ಸ್, ವಾವ್, ಇದನ್ನು ಕೂಡ ನಾವು ಸಾಂಬಾರಿಗೆ ಯೂಸ್ ಮಾಡ್ತೀವಿ ಫ್ರೆಂಡ್ಸ್. ಇದಕ್ಕೆ ನೆಂಚ್ಕೊಳಕ್ಕೆ ನಾವು ಇಲ್ಲಿ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್.
ನೆಂಚ್ಕೊಳಕ್ಕೆ ಕುಟ್ಟೋಕ್ಕೆ ಸೊಪ್ಪಿನ ಪಲ್ಯಕ್ಕೆ ಅದು ಮಾಡಿ ಎರಡು ಥರ ಮಾಡ್ಬೋದು ಅಂತ ಹೇಳು.
ಕುಟ್ಟಕ್ಕೆ
ಸೊಪ್ಪು ಸಾರು,
ಸಾರಿ ಫ್ರೆಂಡ್ಸ್, ಇದು ನೆಂಚ್ಕೊಳಕ್ಕಲ್ಲ, ನಾವು ಸೊಪ್ಪಿಂದು ಪಲ್ಯ ನಾವು ಎರಡು ಥರ ಮಾಡ್ಬೋದು.
ಎರಡು ಸಾಂಬಾರು,
ಎರಡು ಸಾಂಬಾರು ಮಾಡ್ಬೋದು ಫ್ರೆಂಡ್ಸ್. ಸಾರಿ, ಅದನ್ನು ಕುಟ್ಟೋಕ್ಕೆ ನಾವಿಲ್ಲಿ ಫ್ರೆಂಡ್ಸ್ ನಾವಿಲ್ಲಿ ಎರಡನೇ ಥರ ಸಾಂಬಾರು ಮಾಡ್ತಾಯಿದ್ದೀವಿ. ಇದು ಹೇಗೆ ಅಂದರೆ, ಅದಕ್ಕೆ ಏನೇನು ಬೇಕು ಅಂದರೆ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಒಂದೆಂಟು, ಆಮೇಲೆ ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಇವೆಲ್ಲನೂ ನಾವು ಕುಟ್ಟಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ನಾವಿಲ್ಲಿ ಕುಟ್ತಾ ಇದ್ದೀವಲ್ಲ, ಈ ಥರ ಕುಟ್ಬೇಕು. ನೀವು ಫ್ರೀ ಟೈಮಲ್ಲೆಲ್ಲ ಇದು ಮಾಡ್ಬೋದು, ಈಸಿನೂ ಇರುತ್ತೆ, ನಮಗೆ ತಿನ್ನೋಕ್ಕೂ ಕೂಡ ಒಂಥರ ಟೇಸ್ಟ್ ಸಿಗುತ್ತೆ.
ಟೇಸ್ಟ್.
ಈ ಜ್ವರ ಏನಾದರೂ ಬಂದಿದ್ದರೆ ನಾವು ಈ ಥರ ಮಾಡಿಕೊಂಡು ತಿಂದರೆ ಸ್ವಲ್ಪ ಬಾಯಿಗೂ ಸ್ವಲ್ಪ ರುಚಿ ಸಿಗುತ್ತೆ. ನಾವು ಹೆಲ್ಪಿಗೆ ಸ್ಪೂನ್ ತಗೊಂಡಿದ್ದೀವಿ. ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾ ನೀಟಾಗಿ ಕುಟ್ಟಬೇಕು ಫ್ರೆಂಡ್ಸ್. ನೋಡಿ ಹೇಗೆ ಕಟ್ತಾ ಇದ್ದೀವಲ್ಲ, ಈ ಥರ ಒಂದು 30 to 50 times ಈ ಥರ ಕುಟ್ತಾ ಇರಬೇಕು. ಕುಟ್ತಾ ಕುಟ್ತಾ ಮಧ್ಯದಲ್ಲಿ ಸ್ಪೂನಲ್ಲಿ ನೀಟಾಗಿ ಆ ಕಡೆ ಈ ಕಡೆ ಬಂದಿರೋದೆಲ್ಲ ನೀಟಾಗಿ ಸೆಂಟ್ರಲ್ಲಿ ಬರೋ ಹಾಗೆ ಮಾಡ್ಕೋಬೇಕು ಫ್ರೆಂಡ್ಸ್. ಈ ಥರ ನೀಟಾಗಿ ಇನ್ನೂ ಸ್ವಲ್ಪ ಹೊತ್ತು ಒಂದು 20 to 10 minutes ನೀವು ಈ ಥರನೇ ಕುಟ್ತಾ ಬಂದರೆ ಚೆನ್ನಾಗಿ ಬರುತ್ತೆ.
ಬಿಡು, ಆಫ್ ಮಾಡು.
ನಾವು.